ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಇವಾಗ ಮದುವೆ ಹೆಣ್ಣಿಗೆ ಬ್ಲೌಸ್ ಡಿಸೈನ್ಸ್ ಮಾಡಿಕೊಡಿ ಅಂತ ಕೊಡ್ತಾರೆ ಅಂದ್ಕೊಳ್ಳಿ, ಮಷಿನ್ ವರ್ಕ್ ಮಾಡಿಕೊಡಿ ಅಂತ ಕೊಡ್ತಾರೆ ಮದುವೆ ಹೆಣ್ಣಿಗೆ. ಆವಾಗ ನೀವು ಕನ್ಫ್ಯೂಸಲ್ಲಿ ಇರ್ತೀರ ಯಾವ ಬ್ಲೌಸ್ಗೆ. ಇವಾಗ ಮದುವೆ ಹೆಣ್ಣಿಗೆ ಅಂತ ಅಂದಮೇಲೆ ನಾವು ಒಂದು ಬ್ರಿಡಲ್ ಲುಕ್ ಬರೋ ಥರನೇ ಏನೋ ಎಂಬ್ರಾಯ್ಡ್ರಿ ಮಾಡಬೇಕಾಗತ್ತೆ. ಆ ಬ್ರಿಡಲ್ ಲುಕ್ ಬಂದಿಲ್ಲ ಅಂತಂದರೆ, ಮದುವೆ ಹೆಣ್ಣು ಅಂತ ಅಂದರೆ ನಾವು ಸಾಮಾನ್ಯ ಇವಾಗ ನಾವು ಮದುವೆ ಹೆಣ್ಣು ಬಿಟ್ಟು ಮಿಕ್ಕ ಸಂಬಂಧಿಕರೆಲ್ಲ ಇರ್ತಾರಲ್ಲ, ಅವ್ರಿಗಿಂತ ಮದುವೆ ಹೆಣ್ಣು ಬ್ಲೌಸು ಸ್ವಲ್ಪ ಹೈಲೈಟಾಗಿ ಕಾಣಿಸ್ತಾ ಇರಬೇಕು ಮತ್ತು ಬ್ರಿಡಲಾಗಿ ಕಾಣಿಸ್ತಾ ಇರಬೇಕು. ಆ ರೀತಿಯಾಗಿ ನಾವು ಬ್ಲೌಸ್ ಡಿಸೈನ್ ಕ್ರಿಯೇಟ್ ಮಾಡಿದ್ರೆ ಅವ್ರಿಗೂ ಒಂದು ಇಷ್ಟ ಆಗುತ್ತೆ. ಯಾಕಂದರೆ ನಾನು ಎಲ್ಲರಿಗಿಂತ ಡಿಫ್ರೆಂಟಾಗಿ ನಾನು ಬ್ಲೌಸ್ ಹಾಕ್ಕೊಂಡಿದ್ದೀನಿ, ನನ್ನ ಫೋಟೋಶೂಟ್ಗೆ ಈ ರೀತಿಯಾಗಿ ಕಾಣಿಸುತ್ತೆ, ನನಗೆ ಈ ಬ್ಲೌಸ್ ಡಿಸೈನ್ ತುಂಬ ಇಷ್ಟ ಆಯಿತು. ಮದುವೆ ಹೆಣ್ಣು ಅಂತಂದರೆ ಅವ್ರಿಗೆ ಸ್ಯಾರೀಸ್ ಆಗಿರ್ಬೋದು, ಒಡವೆ ಆಗಿರ್ಬೋದು, ಬ್ಲೌಸ್ ಡಿಸೈನ್ಸ್ ಆಗಿರ್ಬೋದು, ಡಿಫ್ರೆಂಟ್ ಕುರ್ತಾಸ್ ಆಗಿರ್ಬೋದು, ಅವರು ಪ್ರತಿಯೊಂದರಲ್ಲೂ ಏನಾದರೂ ಒಂದು ಏನಪ್ಪ ಡಿಫ್ರೆಂಟಾಗಿರೋದನ್ನೇ you use ಏನು ಹುಡುಕ್ತಾ ಇರ್ತಾರೆ, ಡಿಫ್ರೆಂಟಾಗಿರೋದನ್ನೇ ಹುಡುಕ್ತಾ ಇರ್ತಾರೆ, ಏನು ಬ್ಲೌಸ್ ಡಿಸೈನ ಡಿಫ್ರೆಂಟಾಗಿರೋದನ್ನೇ ಹುಡುಕ್ತಾ ಇರ್ತಾರೆ. ಆವಾಗ ನಾವು ಅದಕ್ಕೊಂದು ಡಿಸೈನ್ ಅನ್ನೋದನ್ನ ಕ್ರಿಯೇಟ್ ಮಾಡಿದ್ವಿ ನಾವು ಡಿಫ್ರೆಂಟಾಗಿ ಅಂದರೆ ಅವರು ತುಂಬ ಖುಷಿ ಪಡ್ತಾರೆ. ನಾವು ಕೇಳಿರುವಷ್ಟು ಅಮೌಂಟ್ನೇ ಕಸ್ಟಮರ್ ಕೊಟ್ಬಿಟ್ಟು ಹೋಗ್ತಾರೆ. ಯಾಕಂದರೆ ಅವ್ರಿಗೆ ಅಷ್ಟು ಖುಷಿಯಾಗಿರುತ್ತೆ. ನಾವು ಈ ಬ್ಲೌಸ್ ನೋಡಿದ್ರೆ ಏನು ಮಾತಾಡುವಂಗೆ ಇಲ್ಲ, ಬಿಡಪ್ಪ ಚೆನ್ನಾಗಿ ಮಾಡಿದ್ದೀರಾ, ನಂಗೆ ತುಂಬಾ ಖುಷಿ ಆಯಿತು, ತಗೊಳ್ಳಿ ಪರವಾಗಿಲ್ಲ, ಒಂದು ನೂರು ರೂಪಾಯಿ ಬಿಡಿ ಅಂತ ಬಿಟ್ಟು ಕೇಳಿದ್ರೂ ಕೂಡ ಇಲ್ಲ ಆಗಲ್ಲ ಅಂದರೆ ಕೊಟ್ಬಿಟ್ಟು ಹೋಗ್ತಾರೆ. ಆ ರೀತಿಯಾಗಿ ನಾವು ಒಂದು ಬ್ಲೌಸ್ ಡಿಸೈನ ಕ್ರಿಯೇಟ್ ಮಾಡಬೇಕು. ನೋಡಿ, ಇದು ಸ್ಯಾರಿ ಬಂದು ಏನಪ್ಪ ಲೈಟ್ ಗೋಲ್ಡ್ ಅಂತಂದರೆ ಇತ್ತ ಗೋಲ್ಡು ಅಲ್ಲ, ಒಂಥರ ಇದು ಏನು ಗ್ರೀನು ಅಲ್ಲ, ಲೈಟ್ ಗ್ರೀನು ಅಲ್ಲ, ಆ ರೀತಿಯಾಗಿದೆ ಇದು ಸ್ಯಾರಿ. ಈ ರೀತಿಯ ಸ್ಯಾ ಈ ರೀತಿಯ ಸ್ಯಾರಿಗೆ ಸ್ವಲ್ಪ ವರ್ಕ್ ನಾವು ಡಿಸೈಡ್ ಮಾಡ್ಕೊಳ್ಳೋದು ತುಂಬ ಕಷ್ಟ. ಯಾಕಂದರೆ ಇದು ಬ್ಲೌಸಲ್ಲಿ ಗೋಲ್ಡ್ ಗೋಲ್ಡ್ ಫ್ಲವರ್ ಡಿಸೈನ್ ಬೇರೆ ಇರುತ್ತೆ, ಆಮೇಲೆ ಪಿಂಕ್ ಕಲರ್ ಬೇರೆ ಮಿಕ್ಸ್ ಆಗಿರುತ್ತೆ, ಶೈನಿಂಗ್ ಬೇರೆ ಮಿಕ್ಸ್ ಆಗಿರುತ್ತೆ. ಈ ರೀತಿಯಾದ ಬ್ಲೌಸ್ ಡಿಸೈನ್ಸ್ಗೆ ನಾವು ಯಾವ ರೀತಿಯಾದ ಡಿಸೈನಪ್ಪ ಹಾಕೋದು, ಇದಕ್ಕೆ ಮಷಿನ್ ವರ್ಕ್ ಹಾಕಿದ್ರೆ ನಿಜವಾಗ್ಲೂ ಚೆನ್ನಾಗಿ ಕಾಣಿಸುತ್ತಾ ಅನ್ನೋದು ಮೈಂಡಲ್ಲಿ ಓಡ್ತಾ ಇರುತ್ತೆ. ಆ ರೀತಿಯಾಗಿದ್ದಾಗ ನಾವು ಯಾವ ರೀತಿಯಾಗಿ ಬ್ಲೌಸ್ ಡಿಸೈನ್ನ ಹಾಕಬೇಕು ಅಂತ ನಾನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ಸ್ಮಾಲ್ ಅಂದರೆ ಬಿಗ್ಗು ತುಂಬ ಜಾಸ್ತಿ ಬ್ರಿಡಲ್ ಬ್ಲೌಸ್ ಡಿಸೈನ್ ಬೇರೆ ಇದೆ, ಇದು ಒಂದು ಮೀಡಿಯಮ್ ಬ್ರಿಡಲ್ ಬ್ಲೌಸ್ ಡಿಸೈನ್ ಅಂತ ಅಂದ್ಕೊಳ್ಳಿ. ಈ ರೀತಿಯಾಗಿ ಬ್ರಿಡಲ್ ಬ್ಲೌಸ್ ಡಿಸೈನ್ನ ನೀವು ಹಾಕಿ ಹಾಕಿ ಕಲೀರಿ, ಓಕೆನಾ. ಒಂದು ಲೈನ್ನ ಡ್ರಾ ಮಾಡ್ಕೊಳ್ಳಿ. ನಾನು ಇವಾಗ ಏನು ತೋರಿಸ್ತಾ ಇದ್ದೀನೋ ಡಿಸೈನ ಅದನ್ನು ಆ ಲೈನ್ ಮೇಲೆ ಡ್ರಾ ಮಾಡಿ ಮಾಡಿಕೊಂಡು ಆ ಲೈನ್ ಮೇಲೆ ಪ್ರಾಕ್ಟೀಸ್ ಮಾಡಿ, ಅದು ಆಟೋಮೆಟಿಕ್ಕಾಗಿ ಚೆನ್ನಾಗಿ ಬಂದೇ ಬರುತ್ತೆ, ಓಕೆನಾ. ಯಾಕೆ ಯಾವ ಕಾರಣಕ್ಕೂ ಅದು ಮಿಸ್ ಆಗಲ್ಲ, ತುಂಬ ಚೆನ್ನಾಗಿ ಬಂದೇ ಬರುತ್ತೆ, ಓಕೆನಾ. ಆ ರೀತಿಯಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ನಿಜವಾಗ್ಲೂ ಹೇಳ್ತೀನಿ ಹಂಡ್ರೆಡ್ ಪರ್ಸೆಂಟ್ ನೀವು ಸಕ್ಸಸ್ ಆಗೇ ಆಗ್ತೀರಾ. ನಿಮ್ಮ ಬಿಸ್ನೆಸ್ ಅನ್ನೋದು ನಿಮಗೆ ಕೈ ಹಿಡಿಯುತ್ತೆ. ಈ ಡಿಸೈನ ತುಂಬ ಜನ ಇಷ್ಟಪಟ್ಟರು, ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನಾನು ಒಂದು ಬ್ಲೌಸ್ಗೆ ಹಾಕಬೇಕು ಅಂತ ತುಂಬ ಇಷ್ಟಪಟ್ಟೆ. ನಾನು ಇದನ್ನು ಕೂಡ ಇಟ್ಕೊಂಡು ಯಾವ ರೀತಿಯಾಗಿ ಕಾಣಿಸ್ತೀನಿ ಅಂತ ಕೂಡ ನೋಡ್ತಿದ್ದೆ. ಯಾಕಂದರೆ ಒಂಥರ ಬಿಡ ಲುಕ್ ಬಂದ್ಬಿಡ್ತು ಲಾಸ್ಟಲ್ಲಿ. ಇದೇ ಏನಪ್ಪ ಫೈನಲೆಲ್ಲ ನಾನು ಇದು ರೌಂಡ್ ನೆಕ್ ಅಷ್ಟೇ ಎಲ್ಲ ಮಾಡಿದ್ದೆ ಮಾಡಿರೋದು. ರೌಂಡ್ ನೆಕ್ಕಿಂದ ಕೆಳಗಡೆ ಸ್ವಲ್ಪ ಮ್ಯಾಂಗೋ ಡಿಸೈನ್ ಥರ, ಅಂದರೆ ಕೋನ್ ಶೇಪ್ ಥರ ಡಿಸೈನ್ ಕೂಡ ಹಾಕಿದ್ದೀನಿ. ಆ ಡಿಸೈನ್ ಯಾವ ರೀತಿಯಾಗಿ ಹಾಕಿದ್ದೀನಿ ಅಂತ ಕೂಡ ತೋರಿಸ್ತೀನಿ ನಿಮಗೆ. ನೋಡಿ, ಪ್ರತಿಯೊಂದೂ ನಾವು ಟ್ರೇಸ್ ಮಾಡೋಕ್ಕಾಗಲ್ಲ ಡಿಸೈನ್ನ, ಎಲ್ಲನೂ ಡಿಫ್ರೆಂಟಾಗಿ ಡಿಫ್ರೆಂಟ್ ಡಿಸೈನ್ಸ್ ಇರುತ್ತೆ.
ನಾವು ಫ್ರೀ ಹ್ಯಾಂಡ್ ಡಿಸೈನ್ಸ್ ಅನ್ನೋದನ್ನ ನಾವು ಕಲ್ತ್ಕೊಂಡ್ವಿ ಕೈಯಿಂದಾನೆ ಅಂತ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಾವು ಸಕ್ಸಸ್ ಆಗೇ ಆಗ್ತೀವಿ. ನಾವು ಟ್ರೇಸ್ ಮಾಡ್ತಾ ಹೋಗ್ತೀವಿ ಎಲ್ಲನೂ, ಪ್ರತಿಯೊಂದನ್ನು ನಾವು ಕಾರ್ಬನ್ ಶೀಟ್ ಮೇಲೆ ಟ್ರೇಸ್ ಮಾಡಬೇಕು ಮತ್ತು ಟ್ರೇಸಿಂಗ್ ಪೇಪರ್ ಮೇಲೆ ಡ್ರಾ ಮಾಡ್ಕೋಬೇಕು ಅಂತ ಅಂತ ಮೈಂಡ್ ಮೆಂಟಾಲಿಟಿ ನೀವು ಇಟ್ಕೊಬಿಟ್ರೆ ಅದು ತುಂಬಾ ಕಷ್ಟ ಆಗುತ್ತೆ. ಫಸ್ಟ್ ಟೈಮ್ ನಿಮ್ಗೊಂದು ಸ್ವಲ್ಪ ಕಷ್ಟ ಆಗ್ಬೋದು. ಏನೋ ಈ ರೀತಿಯಾಗಿ ಡಿಸೈನ್ಸ್ನ ಟ್ರೇಸಿಂಗ್ ಪೇಪರ್ನ ಯೂಸ್ ಮಾಡದೆ, ಟ್ರೇಸಿಂಗ್ ಪೇಪರ್ ಇದು ಕಾರ್ಬನ್ ಶೀಟ್ನ ಯೂಸ್ ಮಾಡದೆ ಡಿಸೈನ್ನ ಟ್ರೇಸ್ ಮಾಡ್ಕೊಂಡು ಎಂಬ್ರಾಯ್ಡ್ರಿ ಮಾಡೋಕ್ಕೆ ತುಂಬ ಕಷ್ಟ ಆಗ್ಬೋದು ಫಸ್ಟ್ ಟೈಮು. ಆದರೆ ಹೋಗ್ತಾ ಹೋಗ್ತಾ ನಿಮ್ಗೆ ತುಂಬಾ ಈಸಿ ಆಗುತ್ತೆ. ಯಾಕಂದರೆ ಏನಪ್ಪ, ಫ್ರೀ ಹ್ಯಾಂಡಲ್ಲಿ ನೀವು ಡಿಸೈನ್ ಕಲ್ತಿದ್ದೆ ಆದರೆ ಅದು ತುಂಬ ಚೆನ್ನಾಗೇ ಬರುತ್ತೆ, ಓಕೆನಾ? ಆ ಡಿಸೈನು ತುಂಬ ಚೆನ್ನಾಗಿ ಸಕ್ಸಸ್ ಆಗುತ್ತೆ. ಆಮೇಲೆ ಆ ಬ್ಲೌಸು ಗಿಜಿ ಬಿಜಿ ಥರ ಅನಿಸಲ್ಲ, ಗಲೀಜು ಗಲೀಜು ಥರ ಅನಿಸಲ್ಲ. ಇವಾಗ ಯೂಟ್ಯೂಬಲ್ಲೆಲ್ಲ ತುಂಬ ಟ್ರೆಂಡಿಯಾಗಿ ತೋರಿಸ್ತಾ ಇದ್ದಾರೆ. ಏನಂತಂದರೆ ಬ್ಲೌಸು ನಾವು ಇವಾಗ ಪೆನ್ಸಿಲಲ್ಲಿ ಮಾರ್ಕ್ ಮಾಡಿರ್ತೀವಿ, ಆ ಪೆನ್ಸಿಲಲ್ಲಿ ಮಾರ್ಕ್ ಮಾಡಿರುವಂಥ ಬ್ಲೌಸ್ ಡಿಸೈನು ಪೆನ್ಸಿಲ್ ಮಾರ್ಕ್ ಹೋಗೋದೇ ಇಲ್ಲ, ಕೆಲವೊಂದು ಸರಿ ಹಂಗೆ ಇದ್ಬಿಡುತ್ತೆ. ನಾವು ಏನು ಮಾಡಿರ್ತೀವಿ, ಹ್ಯಾಂಡಲ್ಲಿ ಡಿಸೈನ್ ಮಾಡ್ತಾಯಿದ್ರು ಕೂಡ ಶೇಪ್ ಔಟ್ ಅನ್ನೋದಾಗ್ಬಿಡುತ್ತೆ. ಏನೋ ನಾವು ಡಿಸೈನ್ ಮಾಡಬೇಕಾದ್ರೆ ಅದು ಮಿಸ್ ಆಗಿಬಿಟ್ಟಿರುತ್ತೆ. ಮಿಸ್ ಆಗಿದ್ದಾಗ ಅದು ಪೆನ್ಸಿಲ್ ಮಾರ್ಕ್ ಅನ್ನೋದು ಬ್ಲೌಸ್ ಮೇಲೆ ಅದೇ ಥರ ಕಾಣಿಸ್ತಾ ಇರುತ್ತೆ. ಆವಾಗ ಏನು ಮಾಡಬೇಕು ಅಂತ ತುಂಬ ಜನ ವೀಡಿಯೋದಲ್ಲಿ ಮಾಡಿದರು, ಏನೋ ಕ ಎಲ್ಲರೂ ಯೂಟ್ಯೂಬರ್ಸ್ ಎಲ್ಲ ಮಾಡಿದರು. ಪೆಟ್ರೋಲ್ನ ಬ್ರಷ್ಗೆ ಹಚ್ಕೊಂಡು ನಾವು ಅದನ್ನ ರಬ್ ಮಾಡಿದ್ರೆ ಹೋಗುತ್ತೆ ಅಂತ. ನಾನು ನೋಡೋಣ ಒಂದ್ಸರಿ ಟ್ರೈ ಮಾಡೋಣ, ಪೆಟ್ರೋಲ್ ಹಾಕ್ಬಿಟ್ರೆ ಏನಪ್ಪ ಮಾಡೋದು, ಆಯಿಲ್ ಬೇರೆ ಗಲೀಜಾಗ್ಬಿಡುತ್ತೇನೋ ಅಂತ ಭಯ ಆಗ್ತಾಯಿತ್ತು. ನಾನೇನು ಮಾಡಿದೆ, ಎಕ್ಸ್ಟ್ರಾ ಕ್ಲಾತ್ ಮೇಲೆ ಫಸ್ಟು ಪೆನ್ಸಿಲಲ್ಲಿ ಡ್ರಾ ಮಾಡಿಬಿಟ್ಟು ಅದನ್ನ ರಬ್ ಮಾಡಿ ನೋಡಿದೆ. ಪೆಟ್ರೋಲು ಗಾಳಿ ಗಾಳಿ ಬಿಟ್ಟಷ್ಟು ಪೆಟ್ರೋಲು ಎವಾಪರೇಟ್ ಆಗುತ್ತೆ. ಆವಾಗ ಎವಾಪರೇಟ್ ಆದಾಗ ಏನಾಗುತ್ತೆ ಅಂತಂದರೆ ನಮಗೆ ಆ ಡ್ರೈನೆಸ್ ಅನ್ನೋದು ಆ ಬ್ಲೌಸ್ ಮೇಲೆ ಬಂದಾಗ, ಅಂದರೆ ನಾವು ಆ ಬ್ಲೌಸ್ನ ಆರ್ವಸೆ ಬಿಟ್ಟಾಗ ಅದು ಪೆಟ್ರೋಲೆಲ್ಲ ಆವಿ ಆಗಿಬಿಡುತ್ತೆ. ಆವಾಗ ಅದು ಆಯಿಲ್ ಆಗಿದ್ರೂ ಕೂಡ ಬ್ಲೌಸ್ ಮೇಲೆ ಕರೆ ಉಳಿಯಲ್ಲ ಅಂತ ಅಂದ್ಕೊಂಡೆ. ನೋಡಿ, ಯಾರ್ಯಾರು ಸ್ಯಾರಿ ಮೇಲೆ ಗಲೀಜಾಗಿರುತ್ತೆ ಅಂದ್ಕೊಳ್ತೀರಾ, ಬ್ಲೌಸ್ ಮೇಲೆ ಗಲೀಜಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀರಾ, ಪೆಟ್ರೋಲ್ನ ಯೂಸ್ ಮಾಡಿ ಸ್ವಲ್ಪ ರಬ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಪೈಂಟ್ಗೆ ವೈಟ್ ಸೀಮೆಎಣ್ಣೆ ಅಂತ ತಂದಿರ್ತಾರೆ, ಅದು ವೈಟ್ ಸೀಮೆಎಣ್ಣೆನೂ ವೈಟ್ ಆಯಿಲ್ ಇರುತ್ತೆ, ಅದು ಕೂಡ ಆಗುತ್ತೆ. ಅದರಲ್ಲೂ ಕೂಡ ವಾಶ್ ವಾಶ್ ಮಾಡ್ಬೋದು, ಏನೂ ತೊಂದರೆ ಆಗಲ್ಲ. ನಾನೊಂದು ಬ್ಲೌಸ್ಗೆ ಯೂಸ್ ಮಾಡಿ ನೋಡಿದೆ, ನನಗೂ ತುಂಬಾ ಖುಷಿ ಆಯಿತು. ನಿಜ ಇದೆಲ್ಲ ತೋರಿಸೋದೆಲ್ಲ ನಿಜನೇ ಅಂತ ನನಗೂ ಅನಿಸ್ತು. ಒಂದು ಯಾವುದಾದ್ರೂ ಟ್ರೇಸಿಂಗ್ ಮಾಡಿಬಿಟ್ಟು ಅದನ್ನ ರಬ್ ಮಾಡಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಕಟ್ ವರ್ಕ್ ಶೇಪ್ ಅನ್ನೋದನ್ನ ಮಾತ್ರ ನಾನು ಡ್ರಾ ಮಾಡ್ಕೊಂಡಿದ್ದೆ, ಲೀಫ್ ಡಿಸೈನ್ ಎಲ್ಲ ನಾನು ಡ್ರಾ ಮಾಡ್ಕೊಂಡಿಲ್ಲ. ಪ್ರತಿಯೊಂದನ್ನು ಕೂಡ ಡ್ರಾ ಮಾಡ್ಕೋತಾ ಹೋಗಬೇಡಿ. ಆಲ್ಮೋಸ್ಟ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ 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 ನೀವು ಫ್ರೀ ಹ್ಯಾಂಡ್ ಡಿಸೈನ್ನ ಕಲೀಲೇಬೇಕು. ಫ್ರೀ ಹ್ಯಾಂಡ್ ಡಿಸೈನ್ನ ನೀವು ಕಲೀಲಿಲ್ಲ ಅಂತ ಅಂದರೆ ಮುಂದೆ ನಿಮಗೆ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಪ್ರತಿಯೊಂದನ್ನು ನೀವು ಟ್ರೇಸಿಂಗ್ ಪೇಪರಲ್ಲೇ ಮಾಡ್ತಾ ಹೋಯ್ತು ಅಂದರೆ ತುಂಬ ಕಷ್ಟ ಆಗುತ್ತೆ. ಒಂದು ವೈಟ್ ಪೆನ್ಸಿಲ್ನ ಇಟ್ಕೊಂಡು ಆ ಪೆನ್ಸಿಲಲ್ಲಿ ಡ್ರಾ ಮಾಡ್ಕೋತಾ ಹೋಗಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೋತಾ ಹೋಗಿ. ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀರಾ, ಯಾವುದೇ ಡೌಟ್ ಬೇಡ. ನೋಡಿ, ನಮ್ಮ ಚಾನಲಲ್ಲಿ ನಾವು ನಮ್ಮಂಥ ಹೆಣ್ಮಕ್ಳು, ಸಾಮಾನ್ಯ ಹೆಣ್ಮಕ್ಳು ಮುಂದೆ ಬರಲಿ ಅಂತ ಅಂದ್ಬಿಟ್ಟು ನಾನು ಫ್ರೀಯಾಗಿ ಮಷಿನ್ ವರ್ಕ್ನ ಹೇಳ್ಕೊಡ್ತಾ ಇದ್ದೀನಿ. ಆ ಫ್ರೀಯಾಗಿ ಮಷಿನ್ ವರ್ಕ್ನ ಹೇಳ್ಕೊಡ್ತಾ ಇರೋದನ್ನ ನೀವು ನೋಡಿ ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ನೋಡಿ ಈ ರೀತಿಯಾದ ಡಿಸೈನ್ಸ್ ಎಲ್ಲ ನೀವು ಕಲಿಬೇಕು. ನಾನು ಏನು ಏನಪ್ಪ ಕ್ಲಾಸಸ್ನ ಬಿಟ್ಟಿದ್ದೀನೋ ಫ್ರೀಯಾಗಿ ಯೂಟ್ಯೂಬಲ್ಲಿ, ಅದನ್ನು ನೋಡಿ ನೀವು ಪ್ರಾಕ್ಟೀಸ್ ಮಾಡಿ ಸಾಕು. ಏನೋ ಡಿಸೈನ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೇ ಆಗ್ತೀರಾ ನಿಜವಾಗ್ಲೂ. ಎಷ್ಟೊಂದು ಜನ ನಮ್ಮ ಸ್ಟೂಡೆಂಟ್ಸು, ತುಂಬ ಜನ ಸ್ಟೂಡೆಂಟ್ಸು ಏನೋ ನೋಡಿ ಏನಪ್ಪ ಕಲ್ತಿದ್ದಾರೆ, ಏನೋ ತುಂಬ ಜನ ಡಿಸೈನ್ಸ್ ಎಲ್ಲ ಕಲ್ತಿದ್ದಾರೆ, ಬ್ಲೌಸ್ ಮೇಲೆ ಡಿಸೈನ್ ಹಾಕಿದ್ದಾರೆ, ತುಂಬ ಜನ ಸಕ್ಸಸ್ ಆಗ್ತಾ ಇದ್ದಾರೆ. ನನ್ಗೆ ಅವರು ಹಾಕ್ತಾ ಇರುವಂಥ ಫೋಟೋಸ್ನೆಲ್ಲ ನಾನು ಯೂಟ್ಯೂಬ್ ಬಿಡಬೇಕು ಅಂತ ಅನ್ಕೋತಾ ಇದ್ದೀನಿ. ಬಟ್ ಆದರೆ ಆಗ್ತಾಯಿಲ್ಲ ನನಗೆ, ಏನೋ ಅದು ಯೂಟ್ಯೂಬ್ ವೀಡಿಯೋಸ್ ಬಿಡೋಕ್ಕೆ ಎಡಿಟ್ ಮಾಡೋಕ್ಕಾಗ್ತಾಯಿಲ್ಲ, ಫೋಟೋಸ್ ಎಲ್ಲ ಜೋಡಿಸ್ಬೇಕು. ಅವರು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಕಮ್ಯುನಿಟಿ ವಿಸಿಟಿಂಗಲ್ಲಿ ಹಾಕ್ತೀನಿ, ವಿಸಿ ಕಮ್ಯುನಿಟಿ ವಿಸಿಟಲ್ಲಿ ಫೋಟೋಸ್ನ ಅಪ್ಲೋಡ್ ಮಾಡ್ತೀನಿ, ನೋಡೋರಂತೆ ನೀವು ಕಲಿಯೋರಂತೆ, ಓಕೆನಾ? ನೋಡಿ ಇವಾಗ ಅದೆಲ್ಲ ಆಯಿತು. ಅದೆಲ್ಲ ಆದಮೇಲೆ ಅದರಿಂದ ಕೆಳಗಡೆ ನಾನು ಒಂದು ಕೋನ್ ಶೇಪಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ. ಯಾಕೆ ಆ ರೀತಿಯ ಕೋನ್ ಶೇಪಲ್ಲಿ ಡ್ರಾ ಮಾಡ್ಕೊಂಡೆ, ಅದೊಂದು ಬ್ರಿಡಲ್ ಲುಕ್ ಕಾಣಿಸ್ಬೇಕು ನಮಗೆ ಬ್ಲೌಸು, ಓಕೆನಾ? ಅದಕ್ಕೋಸ್ಕರ ಕೋನ್ ಶೇಪಲ್ಲಿ ಡ್ರಾ ಮಾಡಿಕೊಂಡು ಅದಕ್ಕೂ ಕೂಡ ಒಂದು ಸ್ಟೋನ್ ಚೈನ್ ಅಟ್ಯಾಚ್ ಮಾಡಿ, ನೆಕ್ಸ್ಟು ಅದ್ರ ಸುತ್ತ ಲೀಫ್ ಡಿಸೈನ್ನ ಡ್ರಾ ಮಾಡಿ ನೀಟಾಗಿ ಡ್ರಾಯಿಂಗ್ನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂತು. ತುಂಬ ಜನ ಹೇಳ್ಬೋದು, ಮೇಡಮ್ ನಾವು ಈ ರೀತಿಯಾಗಿ ಡಿಸೈನ್ ಮಾಡೋಕ್ಕೆ ಹೋದಾಗ ಬಟ್ಟೆ ಶ್ರಿಂಕ್ ಆಗುತ್ತೆ, ಮತ್ತು ಬಟ್ಟೆ ಎಳ್ಕೊಂಡಂಗಾಗುತ್ತೆ, ನಾವು ಡಿಸೈನ್ ಮಾಡೋಕ್ಕೆ ಆಗಲ್ಲ, ತುಂಬ ಕಷ್ಟ ಅನಿಸುತ್ತೆ, ಏನು ಮಾಡೋದು ಮೇಡಮ್ ಅಂತ ತುಂಬ ಜನ ಕೇಳ್ಬೋದು. ಆ ರೀತಿಯಾಗಿ ರಿಸ್ಕು ಮಾಡಿಕೊಂಡು ಯಾ ಇದು ಮಾಡೋಕ್ಕೆ ಹೋಗಬೇಡಿ, ಏನು ಎಡವಟ್ಟು ಮಾಡೋಕ್ಕೆ ಹೋಗಬೇಡಿ. ಕಸ್ಟಮರ್ ಬಟ್ಟೆ ಏನಪ್ಪ ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ನೀವೇನು ಮಾಡಬೇಕು ಅಂದರೆ, ಈ ರೀತಿಯಾದ ಡಿಸೈನ್ ಹಾಕ್ತೀವಿ ಅಂತ ನಿಮ್ಮ ಮೈಂಡಲ್ಲಿ ಥಿಂಕ್ ಇರಬೇಕಾದ್ರೆ ನೀವು ಬ್ಲೌಸ್ ಲೆಂತ್ ಅನ್ನೋದನ್ನ ಜಾಸ್ತಿ ತೊಗೋಬೇಕು, ಓಕೆನಾ? ಯಾರ್ಯಾರು ನಮಗೆ ನಾನು ಮಾಡಿರುವಂಥ ಡಿಸೈನ್ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ಸ್ ಮಾಡಿ. Thank you so much all of you.